ಬಿಬಿಎಂಪಿಯಲ್ಲಿ ಆಡಳಿತದಲ್ಲಿನ ಭ್ರಷ್ಟಾಚಾರಕ್ಕೆ ಕಡಿವಾಣ ಎಸ್ಟಿ ಅನುದಾನ ದುರ್ಬಳಕೆಗೆ ತಡೆ ಒಂಟಿ ಮನೆ ಯೋಜನೆ ಅನುದಾನ ಬಿಡುಗಡೆ ಮಾಡಿ ಹನ್ನೆರಡು ಸಾವಿರದ ಆರ್ನೂರ ತೊಂಬತ್ತೆರಡು ಪೌರ ನೇಮಕಾತಿ ಸರಳೀಕರಣ ಮಾಡಿ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಬೃಹತ್ ಪ್ರತಿಭಟನೆ ತಮಟೆ ಚಳವಳಿ ಬಿಬಿಎಂಪಿ ಆಡಳಿತದಲ್ಲಿ ಭ್ರಷ್ಟಾಚಾರ ಮತ್ತು ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಹಾಗೂ ಪೌರ ಕಾರ್ಮಿಕರ ನೇಮಕಾತಿ ಸರಳ ರೀತಿಯಲ್ಲಿ ನೇಮಕಾತಿ ಒಂಟಿ ಮನೆಗಳಿಗೆ ಅನುದಾನ ನೀಡಲು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ತಮಟೆ ಚಳುವಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಚಳುವಳಿ ಅಯ್ಯಪ್ಪ ಕೆ ಮತ್ತು ಜಿಲ್ಲಾಧ್ಯಕ್ಷರಾದ ಎನ್ ಪ್ರಸಾದ್ ಅವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು ನಮ್ಮ ಮೊದಲನೇ ಬೇಡಿಕೆ ಬಂದು ಏನು ಒಂದೇ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರನ್ನ ಏನು ನೇಮಕಾತಿ ಪತ್ರನ ಜಾರಿಗೆ ಸರ್ಕಾರದಿಂದ ಅನುಮೋದನೆ ಪಡೆದ್ರು ಅದನ್ನು ಪ ಕಾರ್ಮಿಕರಿಗೆ ಯಾವುದೇ ರೀತಿ ಷರತ್ತು ಹಿಡದೆ ನೇರವಾಗಿ ಅವ್ರ ನೇಮಕಾತಿ ಪತ್ರಗಳನ್ನ ಅವ್ರಿಗೆ ತಲುಸ್ಬೇಕನ್ನೋದು ಒಂದು ಮೊದಲನೇ ಷರತ್ತು ಎರಡನೇ ಷರತ್ತು ಬಂದ್ಬಿಟ್ಟು ನಮ್ಮದು ಕೆ ಇದು ಏನು ಎಸ್ ಸಿ ಪಿ ಟಿ ಎಸ್ ಪಿದು ಏನಿದೆ ಅನುದಾನ ಇದೆ ಪ್ರತಿಯೊಂದು ಎಸ್ ಸಿ ಎಸ್ ಸಿಗಳಿಗೂ ಅದನ್ನು ಅನುದಾನನ ಹಂಚಿಕೆ ಮಾಡ್ಬೇಕು ಅನ್ನೋದು ಎರಡನೇ ಷರತ್ತು ಮೂರನೇದು ನಾಲ್ಕು ವರ್ಷದಿಂದ ಎಸ್ ಸಿ ಎಸ್ ಸಿ ಕಾರ್ಯಕ್ರಮಗಳು ಅಂದರೆ ಕಲ್ಯಾಣ ಕಾರ್ಯಕ್ರಮಗಳನ್ನ ಯಾವುದು ರೀತಿ ಜಾರಿಗೆ ತರದೇ ಇರೋದರಿಂದ ದಯವಿಟ್ಟು ಅದನ್ನು ಪ್ರತಿಯೊಂದು ಫಲಾನುಭವಿ ತರಿಸ್ಬೇಕನ್ನೋದು ನಾವು ಮೂರನೇ ಷರತ್ತು ನಾಲ್ಕನೇ ಷರತ್ತು ಏನಂದರೆ ಅರ್ಜಿಗಳನ್ನ ಯಾರು ಸಲ್ಲಿಸಿರ್ತಾರೆ ಅವ್ರನ್ನ ನ್ಯಾಯಯುತವಾಗಿ ಪರಿಶೀಲನೆ ಮಾಡಿ ದಯವಿಟ್ಟು ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ಫಲಾನುಭವಿಗೆ ಸಿಕ್ಕಬೇಕಾಗಿರೋ ಸವಲತ್ತುಗಳನ್ನ ನೇರವಾಗಿ ಸಿಕ್ಕೋ ಥರ ರೀತಿ ಮಾಡಬೇಕು ಅಂತೇಳಿ ನಾಲ್ಕನೇದು ಹಾಕಿದ್ದೀವಿ ಇಷ್ಟು ಶರತ್ತು ನಮ್ಮ ಸರ್ ಮನೆ ರಾಜಪಾಲ್ನ ಆಗಿದೆ ಹದಿನೈದು ದಿವಸ ನಂತರ ಇದಕ್ಕೆ ಮುಂದೆನೇ ದೂರು ಸಲ್ಲಿಸಿದ್ರಿ ಇಲ್ಲಿವರೆಗೂ ಕ್ರಮ ಆಗಿಲ್ಲ ಇಲ್ಲಿ ಇವತ್ತು ಆಯಿತು ಭೇಟಿ ಮಾಡೋಕೆ ಬಂದ್ರಿ ಆಯಿತು ಸಹ ಸಿಕ್ಕಿಲ್ಲ ಏನು ಹೇಳ್ತೇರಪ್ಪ ಸರ್ ಅಂದರೆ ರಾಜಪಾಳರಿಗೆ ಮನವಿ ಕೊಟ್ವಿ ಇವರು ಇವತ್ತವರ್ಗೂ ಯಾವುದೇ ರೀತಿ ಅಜ್ಜಿನ ಪಲ್ಗಳೆ ತರ ತಗೊಳ್ದೆ ಇರೋದ್ರಿಂದ ಇವತ್ತು ಬಿ ಬಿ ಮುಂದೆ ಪ್ರತಿಭಟನೆ ಮಾಡೋದಿಕ್ಕೆ ಅಂತೇಳಿ ಇವತ್ತು ಬಂದ್ವಿ ಪ್ರತಿಭಟನೆ ಮಾಡೋಕೆ ಬಂದಾಗ ಈಗ ಪೊಲೀಸ್ನವ್ರು ಏನು ಹೇಳಿದ್ರು ಈಗ ಇದು ಹೈಕೋರ್ಟ್ದು ಯಾವುದು ಉಚ್ಚ ನ್ಯಾಯಾಲಯದ ಆದೇಶ ಇದೆ ಆದ್ರಿಂದ ನೀವು ಇಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತೇಳಿ ನಮ್ಗೆ ತಿಳಿಸಿದ್ರು ನಾವು ಕಾನೂನು ಗೌರವ ಕೊಡೋದ್ರಿಂದ ಕಾನೂನು ಕಾನೂನು ವ್ಯಾಪ್ತಿಯಲ್ಲಿ ನಾವು ಕ ಮುಂದಿನ ದಿನದಲ್ಲಿ ಹೋರಾಟ ಮಾಡೋದಕ್ಕೆ ನಾವು ನ್ಯಾಯಾಲಯದ ಆದೇಶನ ಪಡಿತೀವಿ ಅಂತೇಳಿ ಅವ್ರಿಗೆ ಹೇಳ್ತಾ ನಾವು ಇವತ್ತು ಮನವಿ ಕೊಟ್ಟು ನಾವು ಅದನ್ನು ಮನವಿ ಮುಖಾಂತರ ಮುಗಿಸಿದ್ದೀವಿ ಹೆಸರಲ್ಲಿ ಬಿ ಬಿ ಎಂ ಪಿ ಒಳ್ಳೆ ಹೊಡೆದಿರೋದ್ರ ಬಗ್ಗೆ ಮಾನ್ಯ ರಾಜ್ಯಪಾಲರವ್ರಿಗೆ ಮನವಿಯನ್ನು ತಲುಸಿದ್ದೀವಿ ಹದಿನೈದು ದಿನ ಮುಂಚೆ ಅದು ಈಗಾಗಲೇ ಇಲ್ಲಿ ಮಾನ್ಯ ಆಯುಕ್ತರಿಗೆ ಬಂದಿದೆ ಅದು ವಿರುದ್ಧವಾಗಿ ಅವರು ಏನೇನು ಕ್ರಮ ತಗೊಂಡಿದ್ದಾರೆ ಅನ್ನೋದಕ್ಕೆ ಪ್ರತಿಭಟನೆಯನ್ನು ನಾವು ಮುಂದುವರಿಸಿದ್ದೀವಿ ಅದಕ್ಕೆ ಅವರು ಹೇಳಿದ್ದಾರೆ ಯಾರು ಭ್ರಷ್ಟಾಧಿಕಾರಿ ಇದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀನಿ ಅಂತ ಹೇಳವ್ರೆ ಆಮೇಲೆ ಏನಂತ ಹೇಳಿದ್ರೆ ಇಲ್ಲಿ ಫುಟ್ಬಾತಲ್ಲಿ ಈಗಾಗಲೇ ಎಲ್ಲರನ್ನು ಚಪ್ಪಲಿ ಅಂಗಡಿ ಮತ್ತು ಚರ್ಮ ಕೊಟ್ಟಿರೋವನ್ನು ತೆರಗೊಳಿಸೋದಕ್ಕೆ ನಾನಾ ರೀತಿಯಲ್ಲಿ ಕ್ರಮವನ್ನು ವಹಿಸ್ತಾ ಇದ್ದಾರೆ ಬಿ ಬಿ ಎಂ ಪಿ ಅಧಿಕಾರಿಗಳು ಅವರು ವಿರುದ್ಧವಾಗಿ ಏನೋ ನಾವು ದೂರ ಕೊಟ್ಟಿದ್ದೀವಿ ನೋಡಿ ಸರ್ ಇಲ್ಲಿ ಬಂದು ಏನಂತ ಹೇಳಿದ್ರೆ ಎಲ್ಲಾದರೂ ಜೀವನ ನಡೆಸೋಕ್ಕೆ ಏನಾದರೂ ಒಂದು ದಾರಿ ಮಾಡಿಕೊಡ್ರಿ ಅಂತ ಹೇಳಿ ಈ ಎಸ್ ಟಿ ಪಿ ಪ ಪಂಡನ್ನು ಮತ್ತು ಈ ಒಂಟಿ ಮನೆ ಇದನ್ನು ಏನು ಮಾಡವ್ರೆ ಯಾವುದೇ ಕಾರಣಕ್ಕೂ ಬಳಸ್ತಾ ಇಲ್ಲ ಒಂದು ನಾಲ್ಕೈದು ವರ್ಷದಿಂದ ಇದನ್ನು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಬಳಸ್ತಾ ಇದ್ದಾರೆ ಒಂಟಿ ಮನೆ ಬಿಡುಗಡೆ ಆಯ್ತಾ ಇಲ್ಲ ಪೌರ ಕಾರ್ಮಿಕರು ಹಂಗೆ ಬಿದ್ದವ್ರೆ ಎಸ್ ಸಿ ಎಸ್ ಟಿಗಳು ಹಂಗೆ ಬಿದ್ದವ್ರೆ ಮನೆಗಳು ಬಿದ್ದಾಗಿದೆ ಪಾಲು ಬಿದ್ದೈತೆ ಮಳೆ ಬರ್ತಾ ಇದೆ ಮನೆಯಲ್ಲಿ ಕುತ್ಕೊಳ್ಳೋಕಾಯ್ತಾ ಇಲ್ಲ ಅವ್ರಿಗೆ ಸರ್ಕಾರ ಅನುದಾನನ ಕರೆಕ್ಟಾಗಿ ಬಿಡುಗಡೆ ಮಾಡ್ತಾ ಇಲ್ಲ ಯಾರಿಗೆ ಸೇರಬೇಕಾಗಿರೋದು ಅವ್ರಿಗೆ ಇಲ್ಲ ಯಾರೋ ಕಾಂಟ್ರಾಕ್ಟ್ರುಗಳಿಗೆ ಮತ್ತೊಂದು ಅವರಿಗೆ ಹೋಗಿ ಸೇರ್ತಾಯಿದೆ ರಾಜಕಾರಣಿಗಳಿಗೆ ಇದೆ ಯಾವುದೋ ಒಂದು ಕಾರ್ಯಕ್ರಮ ಹೇಳಿ ಮೂರು ಕೋಟಿ ಐದು ಕೋಟಿನ ನಮ್ಮ ತೆರಿಗೆ ಹಣನ ಲೂಪೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ದೂರನ್ನು ಕೊಟ್ಟಿದ್ದೀವಿ ಈ ದೂರ್ಗೆ ಸಂಬಂಧಂಗೆ ಕ್ರಮ ವಹಿಸಿ ಅಂತ ಹೇಳಿದ್ರೆ ಇನ್ ಕೇಸ್ ಏನಾದರೂ ಕ್ರಮ ವಹಿಸಿಲ್ಲ ಅಂತ ಹೇಳಿದ್ರೆ ಇವರ ವಿರುದ್ಧವಾಗಿ ನಾವು ಹೈಕೋರ್ಟಲ್ಲಿ ಅಪೀಲ್ ಹಾಕಿ ಇದೇ ಪಿ ಬಿ ಮುಂದೆ ಅರಬ್ಯ ತಲೆ ಹೋರಾಟವನ್ನು ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳಿ நான் மாநா ஆயுத்ரவிரே மா இத நான் மாத்தான் தெளிசி பண்ணி